참으로 되돌아보면 우리 주위에 너무나도 많고 많은 일들이 벌어지지만 이런 일들을 무관심하게 무심히 여기는 이와 같은 사람들이 있는가 하면 그런 작은 일에도 민감하게 이렇게 생각하는 그런 경우가 있습니다.
ನಾವು ಹಿಂತಿರುಗಿ ನೋಡಿದಾಗ ನಮ್ಮ ಸುತ್ತಲೂ ಲೆಕ್ಕವಿಲ್ಲದಷ್ಟು ವಿಷಯಗಳು ನಡೆಯುತ್ತವೆ. ಕೆಲವರು ಅವುಗಳನ್ನು ಅಸಡ್ಡೆಯಿಂದ ನಡೆಸಿಕೊಂಡರೆ, ಇನ್ನೂ ಕೆಲವರು ಸಣ್ಣ ಪುಟ್ಟ ವಿಷಯಗಳಿಗೂ ಸೂಕ್ಷ್ಮವಾಗಿರುತ್ತಾರೆ.
옛날 이순신 장군이 전라좌수영에 근무할 때였습니다.
ಬಹಳ ಹಿಂದೆ ಅಡ್ಮಿರಲ್ ಇ ಸನ್ಸಿನ್ಜಿಯೋಲಾ ಪ್ರಾಂತ್ಯದ ಎಡ ನೌಕಾ ಪ್ರಧಾನ ಕಚೇರಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ಅಸಾಮಾನ್ಯವಾಗಿ ದೊಡ್ಡ ಪ್ರಮಾಣದ ಮರದ ತುಂಡುಗಳು ಸಮುದ್ರದಿಂದ ತೇಲುಕೊಂಡು ಬಂದವು.
뭔가 바다에서 이상하게 대패밥과 그 나무 그 조각들이 굉장히 참 많이 떠내려오는 겁니다. 참 이상하다.
ಅದು ತುಂಬಾ ವಿಚಿತ್ರ, ಜಪಾನ್ ದೇಶದ ದಿಕ್ಕಿನಿಂದ ಇಷ್ಟೊಂದು ಮರದ ತುಂಡುಗಳು ಏಕೆ ತೇಲುಕೊಂಡು ಬರುತ್ತಿವೆ?
왜 일본 쪽에서 나무 조각들이 이렇게 많이 떠내려올까 말이죠. 그걸 이제 그저 그런가 보다 하고 흘려보내버리는 사람이 있는가 하면 이 내용을 굉장히 유심하게 생각을 할 줄 아는 사람들이 있습니다.
ಕೆಲವು ಜನರು ಅದೇನೋ ಇರಬಹುದು ಎಂದು ಯೋಚಿಸುತ್ತಾ ಅದನ್ನು ನಿರ್ಲಕ್ಷಿಸಿದರು. ಆದರೆ ಇನ್ನು ಕೆಲವರು ಅದರ ಅರ್ಥವೇನಾಗಿರಬಹುದು ಎಂದು ಗಮನಹರಿಸುತ್ತಿದ್ದರು.
그래서 이건 필연코 저들이 뭔가 현재 배를 만들고 있을 것이다.
ಜಪಾನಿಯರು ಹಡಗುಗಳನ್ನು ನಿರ್ಮಿಸುತ್ತಿರಬೇಕು,
그렇지 않으면 이렇게 많은 대량의 대패밥이 나올 수가 없는데, 그렇다면 배를 만드는 이유는 한 가지다.
ಇಲ್ಲದಿದ್ದರೆ ಇಷ್ಟೊಂದು ಮರದ ತುಂಡುಗಳು ಉತ್ಪತ್ತಿಯಾಗುತ್ತಿರಲಿಲ್ಲ. ಕೊರಿಯನ್ ಪರ್ಯಾಯ ದ್ವೀಪವನ್ನು ಆಕ್ರಮಿಸುವ ಒಂದೇ ಒಂದು ಕಾರಣವಿರಬಹುದು.
이 조선 반도를 침범하기 위해서 그저 배를 한 척, 두 척 건조하는 것과 수십 척, 수백 척을 건조하는 것은 양이 좀 다를 겁니다.
ಕೇವಲ ಒಂದು ಹಡಗನ್ನು ನಿರ್ಮಿಸುವ ಬದಲು ನೂರಾರು ಹಡಗುಗಳನ್ನು ನಿರ್ಮಿಸುತ್ತಿದ್ದರೆ ಮರದ ತುಂಡುಗಳ ಪ್ರಮಾಣವು ವಿಭಿನ್ನವಾಗಿರುತ್ತದೆ.
그걸 이제 얘기를 하고 이와 같은 그 내용을 좀 받아야 된다.
ಇದನ್ನು ಮೊದಲೇ ಊಹಿಸಿ ನಾವು ಇದಕ್ಕೆ ಸಿದ್ಧರಾಗಿರಬೇಕು ಎಂದು ಹೇಳುವುದು
이렇게 이제 앞을 내다볼 줄 아는 생각자들과 평범한 사람들의 시선의 어떤 차이라고 볼 수가 있겠습니다.
ಮುಂದಾಲೋಚನೆ ಮಾಡುವ ಜನರು ಮತ್ತು ಸಾಮಾನ್ಯ ಜನರಿಂದ ಪ್ರತ್ಯೇಕಿಸುತ್ತದೆ.
우리가 하나님 오심을 다시 한 번 더 마음속에 또 깊이 새겨서 참으로 하나님께서 이 땅에 오실 때 우리 영혼이 과연 구원에 제대로 된 준비를 하고 있는가?
ದೇವರು ಈ ಭೂಮಿಗೆ ಬಂದಾಗ ನಮ್ಮ ಆತ್ಮಗಳು ರಕ್ಷಣೆಗೆ ಸಿದ್ಧವಾಗಿವೆಯೇ ಎಂದು ನಮ್ಮನ್ನು ನಾವೇ ಕೇಳಿಕೊಳ್ಳುತ್ತಾ ದೇವರ ಆಗಮನವನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳಬೇಕು. ಐದು ಬುದ್ಧಿಯಿಲ್ಲದ ಕನ್ಯೆಯರಂತೆ ನಾವು ನಮ್ಮ ದೀಪಗಳು ಮತ್ತು ಎಣ್ಣೆಯನ್ನು ಸಮಯಕ್ಕೆ ಸರಿಯಾಗಿ ಸಿದ್ಧಪಡಿಸಲು ವಿಫಲರಾಗಿ ಇವೆಲ್ಲವೂ ಗೋಚರವಾಗಿ ಸಂಭವಿಸಿದಾಗ ಮಾತ್ರ ಗ್ರಹಿಸಿಕೊಂಡು, ಓ ಇಲ್ಲ, ಇದು ನಿಜವಾಗಿಯೂ ನಡೆಯುತ್ತಿದೆ, ಪ್ರವಾದನೆಗಳು ನೆರವೇರುತ್ತಿವೆ ಎಂದು ಯೋಚಿಸಿದರೆ ಅದು ತುಂಬಾ ತಡವಾಗಿರುತ್ತದೆ.
미처 어리석은 다섯 처녀처럼 등과 기름을 준비하지 못하다가 그런 모든 것이 가시적인 어떤 현상으로 일어날 때 그때야 비로소 정신을 차리고 아이고 이게 진짠가 보다. 성경 예언이 이제 정말 이루어지나 보다. 허덕거리면 그때는 이미 늦습니다. 이 임진왜란도 역시 마찬가지였거든요.
ಇಂಜಿನ್ ಯುದ್ಧದಲ್ಲೂ ಇದೇ ರೀತಿಯಾಗಿತ್ತು. ಆ ಕಾಲದ ಜನರು ಆ ಚಿಹ್ನೆಗಳನ್ನು ಸಾಮಾನ್ಯ ದಿನನಿತ್ಯದ ಘಟನೆಗಳಂತೆ ಪರಿಗಣಿಸಿದ್ದರಿಂದ ಅನೇಕ ಜನರು ತಮ್ಮ ಜೀವಗಳನ್ನು ಕಳೆದುಕೊಂಡರು ಮತ್ತು ವಿನಾಶವನ್ನು ಅನುಭವಿಸಿದರು.
이런 어떤 내용을 일상에 그냥 있는 일처럼 아무렇지 않게 생각했다가 얼마나 많은 조선 반도의 인명들이 살상을 당하고 그 유린을 당하는 그런 일들을 겪게 되었습니까?
ಈ ಇತಿಹಾಸವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆತ್ಮದ ವಿಷಯದ ಕುರಿತು ನೋಡೋಣ.
그래서 오늘 여러분들과 더불어서 영혼 문제를 좀 살펴보고자 합니다. 지금 이제 하나님을 믿는 사람이나 믿지 않는 사람이나 다 똑같이 뭔가 불안한 이런 상태 속에 있습니다.
ಇತ್ತೀಚಿನ ದಿನಗಳಲ್ಲಿ ದೇವರನ್ನು ನಂಬುವವರು ಮತ್ತು ನಂಬದವರು ಇಬ್ಬರೂ ಆತಂಕಕ್ಕೊಳಗಾಗಿದ್ದಾರೆ.
그렇다면 영원 세세토록 형벌 당할 것과 영원 세세토록 복락을 누릴 것을 한번 우리가 생각해 볼 필요가 있겠더라는 것입니다.
ನಿತ್ಯ ದಂಡನೆಯನ್ನು ಎದುರಿಸುವುದು ಅಥವಾ ನಿತ್ಯ ಆಶೀರ್ವಾದಗಳನ್ನು ಅನುಭವಿಸುವುದು ಎಂಬುದರ ಅರ್ಥವೇನೆಂದು ನಾವು ಪರಿಗಣಿಸಬೇಕು.
그래서 하나님께서도 이 땅의 것을 생각지 마라.
ಈ ಭೂಮಿಯ ವಿಷಯಗಳು ತಾತ್ಕಾಲಿಕ, ಆದರೆ ಪರಲೋಕದ ವಿಷಯಗಳು ಶಾಶ್ವತ ಎಂದು ದೇವರು ನಮಗೆ ತಿಳುವಳಿಕೆ ಮೂಡಿಸಿದರು.
이건 너무 잠깐이다. 그러나 하늘의 것은 영원하고 영원한 것이다. 이런 이제 말씀을 주셨기 때문에 오늘 여러분들도 그런 어떤 소식을 들을 때 그냥 이렇게 가볍게 듣지 마시고 이순신 장군처럼 미래를 조금 예측할 수 있는 그런 이제 예지력을 우리가 또 가지셔야 되겠습니다.
ಆದ್ದರಿಂದ ನೀವು ಅಂತಹ ಸುದ್ದಿಗಳನ್ನು ಕೇಳಿದಾಗ ಅದನ್ನು ಹಗುರವಾಗಿ ಪರಿಗಣಿಸಬಾರದು, ಆದರೆ ಅಡ್ಮಿರಲ್ ಇ ಸಂಡ್ ಸಿನ್ ಅವರಂತೆ ಭವಿಷ್ಯವನ್ನು ಊಹಿಸುವ ಮುಂದಾಲೋಚನೆಯನ್ನು ಹೊಂದಿರಬೇಕು.
그래야만 거기에 대한 대비할 수 있는 어떤 자세가 나올 수 있거든요.
ಆಗ ಮಾತ್ರ ನೀವು ಸೂಕ್ತವಾಗಿ ಸಿದ್ಧತೆ ಮಾಡಿ ಪ್ರತಿಕ್ರಿಯಿಸಬಹುದು.
왜 그때 한 사람에게라도 이 천국 소식을 왜 못 알려주었을까?
ಇಲ್ಲದಿದ್ದರೆ ನಾವು, ನಾನು ಒಬ್ಬ ವ್ಯಕ್ತಿಗೂ ಸಹ ಪರಲೋಕರಾಜ್ಯದ ಸುದ್ದಿಯನ್ನು ಏಕೆ ಹೇಳಲಿಲ್ಲ?
왜 그때 불쌍한 영혼들을 왜 살려내지 못했을까?
ನಾನು ಆ ಬಡ ಆತ್ಮಗಳನ್ನು ಏಕೆ ರಕ್ಷಿಸಲಿಲ್ಲ ಎಂದು ಯೋಚಿಸುತ್ತಾ ವ್ಯಥೆಪಡಬಹುದು ಮತ್ತು ಬೇಸರಗೊಳ್ಳಬಹುದು.
전부가 다 그런 것을 황안해하고 아쉬워하고 안타까워하고 아버지 어머니께서 이 땅에 우리 인류 인생들을 구원하시기 위해서 왜 육체 옷을 입으셨을까 하는 이 내용도 우리가 그냥 이렇게 생각할 것이 아닙니다.
ಮನುಕುಲವನ್ನು ರಕ್ಷಿಸಲು ತಂದೆ ಮತ್ತು ತಾಯಿ ಏಕೆ ಶರೀರವನ್ನು ಧರಿಸಿದರು ಎಂದು ನಾವು ಪರಿಗಣಿಸಬೇಕು.
이런 어떤 영적인 세계에서 바라보니까 이건 내가 또 하늘 영광 뒤로 하고라도 이 불쌍한 영혼들은 깨우쳐줘야 되겠다.
ದೇವರು ಆತ್ಮಿಕ ಲೋಕದಿಂದ ಮನುಕುಲವನ್ನು ನೋಡಿದಾಗ, ನಾನು ಪರಲೋಕದ ಮಹಿಮೆಯನ್ನು ಬಿಟ್ಟು ಹೋಗಬೇಕಾದರೂ ಸಹ ನಾನು ಈ ಬಡ ಆತ್ಮಗಳನ್ನು ಎಬ್ಬಿಸಬೇಕು ಎಂದು ಯೋಚಿಸಿದರು.
이렇게 해서 이제 그 오신 곳이 바로 이 지상세계요. 바로 그렇게 해서 선택하신 생활이 육체의 어떤 생활이었다는 것을 이제 오늘 영혼 문제에 대한 것을 잠시 또 살펴보시는 가운데 정말 우리가 이 지상에 일어날 작은 재앙만 하더라도 모든 사람들이 가슴이 떨리고 하는 이런 입장인데 영원 세계에서 세세토록 고난을 당한다, 아픔을 당한다, 이런 어떤 시간이 우리에게 주어지게 된다면 이거야말로 정말 견딜 수 없는 일인 것입니다.
ಈ ಕಾರಣಕ್ಕಾಗಿ ಅವರು ಶರೀರದಲ್ಲಿ ಈ ಭೂಮಿಗೆ ಬರಲು ಆರಿಸಿಕೊಂಡರು. ಇಂದು ನಾವು ಆತ್ಮದ ಕುರಿತ ವಿಷಯವನ್ನು ಅಧ್ಯಯನ ಮಾಡುವಾಗ, ಈ ಭೂಮಿಯ ಮೇಲೆ ಸಂಭವಿಸುವ ಸಣ್ಣ ವಿಪತ್ತುಗಳು ಸಹ ಪ್ರತಿಯೊಬ್ಬರನ್ನು ನಡುಗಿಸಲು ಸಾಕಾಗಿದೆ. ನಾವು ನಿತ್ಯ ಲೋಕದಲ್ಲಿ ಶಾಶ್ವತವಾಗಿ ಯಾತನೆ ಪಡುತ್ತಿದ್ದರೆ ಅದು ನಿಜವಾಗಿಯೂ ಅಸಹನೀಯವಾಗಿರುತ್ತದೆ. ಈ ಕಾರಣದಿಂದಲೇ ಯೇಸು ಹೀಗೆಂದು ಹೇಳಿದರು, ಇದಲ್ಲದೆ ನಿನ್ನ ಕೈ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕತ್ತರಿಸಿಬಿಡು, ಎರಡು ಕೈಯುಳ್ಳವನಾಗಿದ್ದು ಆರದ ಬೆಂಕಿಯಾಗಿರುವ ನರಕದಲ್ಲಿ ಬೀಳುವುದಕ್ಕಿಂತ ಕೆಕಳಕೊಂಡವನಾಗಿ ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
그래서 예수님께서도 네 오른손이 너를 범죄케 하거든 차라리 그 손을 베어버리고라도 지옥에 가지 않는 것이 훨씬 낫다.
ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಅದನ್ನು ಕಿತ್ತು ಬಿಸಾಡು ಎಂದು ಸಹ ಹೇಳಿದರು.
네 눈이 너를 범죄케 하면 눈을 없애버리고라도 지옥에 가지 않는 것이 좋다. 왜 그런 말씀을 주셨을까요?
ದೇವರು ಏಕೆ ಆ ರೀತಿ ಹೇಳಿದರು?
그런 어떤 시간이 틀림없이 오기 때문에 그렇습니다.
ಅದೇಕೆಂದರೆ ಅಂತಹ ಸಮಯ ಖಂಡಿತವಾಗಿಯೂ ಬರುತ್ತದೆ.
그런 어떤 세계가 반드시 있습니다.
ಸದಸ್ಯರೇ, ಅಂತಹ ಲೋಕವು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿದೆ. ಇಂದು ನಮ್ಮ ದೇಹವು ಈ ಭೂಮಿಯ ಮೇಲೆ ನಾಶವಾದರೂ ನಮ್ಮ ಆತ್ಮಗಳು ಇನ್ನೂ ದೇವದೂತರ ಲೋಕದಲ್ಲಿ ಅಸ್ತಿತ್ವದಲ್ಲಿರುತ್ತವೆ ಎಂಬುದನ್ನು ಮೊದಲು ದೃಢಪಡಿಸಿಕೊಳ್ಳೋಣ.
오늘 여러분들과 더불어서 우리 육체는 이 땅에서 소멸되어도 영혼은 우리 천사 세계에서 존재하고 있다는 사실부터 다 같이 한번 살펴보도록 합시다.
ಲೂಕನು ಅಧ್ಯಾಯ 23 ವಚನ 39 ನೋಡೋಣ.
누가복음 23장 39절의 말씀 같이 보도록 하겠습니다. 달린 행악자 중 하나는 비방하여 가로되 네가 그리스도가 아니냐, 너와 우리를 구원하라 하니.
ತೂಗಹಾಕಿದ್ದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನು ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸು ಎಂದು ಹೇಳಿದ್ದಕ್ಕೆ.
하나는 그 사람을 꾸짖어 가로되 네가 동일한 정죄를 받고서도 하나님을 두려워 아니하느냐.
ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ?
우리는 우리의 행한 일에 상당한 보응을 받는 것이니 이에 당연하거니와 이 사람의 행한 것은 옳지 않는 것이 없나니라 하고 가로되 예수여, 당신의 나라에 임하실 때 나를 생각하소서 하니, 예수께서 이르시되 내가 진실로 이르노니 오늘 너가 나와 함께 어디에 있겠다고요?
ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೋ ಅಲ್ಲದ್ದೇನೂ ಮಾಡಲಿಲ್ಲ ಎಂದು ಹೇಳಿ. ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೊ ಅಂದನು. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಅವನು ಎಲ್ಲಿರುವನು? ಪರದೈಸಿನಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು. ಹಾಗಾದರೆ ಪರದೈಸಿನಲ್ಲಿ ಯಾವ ರೀತಿಯ ವ್ಯಕ್ತಿಗಳು ಇರುತ್ತಾರೆ?
그렇다면 낙원에 있는 어떤 생명의 존재는 어떤 존재입니까?
ಯೇಸುವನ್ನು ಶಿಲುಬೆಗೇರಿಸಿದ ನಂತರ ಆತನ ದೇಹವು 3 ದಿನಗಳ ಕಾಲ ಸಮಾಧಿಯಲ್ಲಿತ್ತು.
육체는 예수님께서 십자가에 못 박히시고 3일 동안 무덤에 계셨지, 오늘 네가 나와 함께 낙원에 있을 것이라고 하는 그 존재는 어떤 존재가 있겠다는 얘기입니까?
ಹಾಗಾದರೆ ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ಅವರು ಹೇಳಿದಾಗ ಪರದೈಸಿನಲ್ಲಿ ಯಾವ ರೀತಿಯ ವ್ಯಕ್ತಿ ಇರುತ್ತಾರೆ?
바로 육체는 우리 영혼의 의복이라고 이렇게 하나님께서 일러주고 계십니다.
ದೇಹವು ನಮ್ಮ ಆತ್ಮದ ವಸ್ತ್ರ ಎಂದು ದೇವರು ನಮಗೆ ತಿಳಿಸುತ್ತಾರೆ.
실제 어떤 생명력을 가진 것은 우리 영혼입니다.
ನಮ್ಮ ಆತ್ಮವೇ ಜೀವದ ಸಾರ.
좌편에 있는 강도는 비난을 하고 나섰지만 우편에 있는 강도는 예수님을 편을 들었습니다.
ಯೇಸುವಿನ ಎಡಭಾಗದಲ್ಲಿದ್ದ ಕಳ್ಳನು ಅವರನ್ನು ನಿಂದಿಸಿದನು, ಆದರೆ ಆತನ ಬಲಭಾಗದಲ್ಲಿದ್ದ ಕಳ್ಳನು ಅವರನ್ನು ಬೆಂಬಲಿಸಿದನು. ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ.
우리는 당연히 나쁜 일을 했으니까 죽어 마땅하지만 이분은 어디를 봐도 나쁜 일을 행해서 십자가에 지금 달리신 것이 아니다 말이죠.
ಈತನಾದರೋ ಅಲ್ಲದ್ದೇನೂ ಮಾಡಲಿಲ್ಲ.
이 사람이 행한 일 중에 의롭지 않은 것이 무엇이 있느냐 말이죠.
ಈ ಮನುಷ್ಯನು ಯಾವ ತಪ್ಪು ಮಾಡಿದ್ದಾನೆ?
은혜로운 믿음을 갖고 영의 세계에 대한 것을 동경을 했죠.
ಅವನು ಕೃಪೆಯುಳ್ಳ ನಂಬಿಕೆಯನ್ನು ಹೊಂದಿದ್ದನು ಮತ್ತು ಆತ್ಮಿಕ ಲೋಕಕ್ಕಾಗಿ ಹಂಬಲಿಸಿದನು.
육체는 어차피 죽을 거니까 말이죠.
ಹೇಗಿದ್ದರೂ ತನ್ನ ದೇಹವು ಸಾಯುವುದು ಖಚಿತ ಎಂದು ಅವನಿಗೆ ತಿಳಿದಿತ್ತು.
예수님께서 그동안 일러주신 그 천국 나라에 대한 소식을 항상 소문으로 아마 듣고 있었기에 당신의 나라가 임할 때 나를 꼭 기억해 주십시오.
ಯೇಸು ಪರಲೋಕರಾಜ್ಯದ ಕುರಿತು ಹೇಳಿದ ಸುದ್ದಿಯನ್ನು ಅವನು ಕೇಳಿದ್ದರಿಂದ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂದು ಹೇಳಿದನು.
이렇게 하니까 예수님께서 오늘 내가 나와 함께 낙원에 있을 것이다.
ಆಗ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ಉತ್ತರಿಸಿದರು.
그러나 육체는 강도의 육체도 이 지상에 있었고 예수님의 육신도 이 땅에 있었습니다.
ಎಷ್ಟಾದರೂ ಕಳ್ಳನ ದೇಹ ಮತ್ತು ಯೇಸುವಿನ ದೇಹವು ಇನ್ನೂ ಭೂಮಿಯ ಮೇಲೆ ಇತ್ತು.
그렇다면 낙원에 있겠다고 하는 이와 같은 존재는 무엇이었겠는가를 우리가 쉽게 이해할 수 있지 않겠습니까?
ಹಾಗಾದರೆ ಪರದೈಸಿನಲ್ಲಿ ಯಾವ ರೀತಿಯ ವ್ಯಕ್ತಿ ಇರುತ್ತಾರೆ? ನಾವು ಈ ವಿಷಯವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು ಅಲ್ಲವೇ?
이 강도가 믿음의 선택을 참 잘했습니다.
ಆ ಕಳ್ಳನು ನಂಬಿಕೆಯ ವಿಷಯದಲ್ಲಿ ಬಹಳ ಒಳ್ಳೆಯ ಆಯ್ಕೆ ಮಾಡಿಕೊಂಡನು.
하나님을 올바르게 영접, 올바르게 알아봤기 때문에 이와 같은 은혜로운 선택을 할 수 있었는데요.
ಅವನು ದೇವರನ್ನು ಸರಿಯಾಗಿ ಸ್ವೀಕರಿಸಿದ್ದರಿಂದ ಅವನು ಅನುಗ್ರಹದ ಆಯ್ಕೆ ಮಾಡಿದನು. ಲೂಕನು ಅಧ್ಯಾಯ 16 ವಚನ 19ರಲ್ಲಿ ಐಶ್ವರ್ಯವಂತ ಮತ್ತು ಲಾಜರನ ದೃಷ್ಟಾಂತವಿದೆ.
누가복음 16장 19절에도 보면 그 부자와 나사로에 대한 비유가 나옵니다만 부자와 거지 나사로가 이제 죽어서 한 사람은 천국을 한 사람은 지옥으로 가게 되는데, 그럼 천국과 지옥으로 가는 그 존재는 그 육신이 가는 것이 아닙니다.
ಐಶ್ವರ್ಯವಂತ ಮತ್ತು ಲಾಜರನು ಸತ್ತಾಗ ಒಬ್ಬ ಪರಲೋಕಕ್ಕೆ ಹೋದನು ಮತ್ತು ಮತ್ತೊಬ್ಬನು ನರಕಕ್ಕೆ ಹೋದನು. ಎಷ್ಟಾದರೂ ಪರಲೋಕ ಅಥವಾ ನರಕಕ್ಕೆ ಹೋಗುವುದು ನಮ್ಮ ದೈಹಿಕ ದೇಹಗಳಲ್ಲ. ದೇಹವನ್ನು ತ್ಯಜಿಸುವುದನ್ನು ಜನರು ಮರಣವೆಂದು ವರ್ಣಿಸುತ್ತಾರೆ, ಆದರೆ ಸತ್ಯವೇದವು ಅದನ್ನು ಬೇರೊಂದು ಲೋಕಕ್ಕೆ ಹೋಗುವುದು ಎಂದು ವರ್ಣಿಸುತ್ತದೆ.
육체를 벗는 것을 사람들은 죽음이라고 이렇게 표현하는데 성경에서는 또 다른 세계로 가는 것으로 이렇게 말씀하고 있죠.
ಯಾವ ರೀತಿಯ ವ್ಯಕ್ತಿಯು ಬೇರೆ ಲೋಕಕ್ಕೆ ಹೋಗುತ್ತಾರೆ ಎಂಬುದನ್ನು ನೋಡಲು ಮತ್ತು ಈ ವ್ಯಕ್ತಿ ನಾವೇ ಎಂಬುದನ್ನು ದೃಢಪಡಿಸಿಕೊಳ್ಳಲು ವಚನ 19ನ್ನು ಪರಿಶೀಲಿಸೋಣ.
다른 세계로 옮겨가는 그 생명의 존재는 과연 무엇이며 그 존재가 우리의 어떤 그 실체임을 19절에서 확인해 보도록 하겠습니다.
ಲೂಕನು ಅಧ್ಯಾಯ 16 ವಚನ 19. ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖಸಂತೋಷಪಡುತ್ತಿದ್ದನು.
누가복음 16장 19절.
ಅವನ ಮನೆ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷೆಗಾರನು ಬಿದ್ದುಕೊಂಡಿದ್ದನು.
한 부자가 있어 자색 옷과 고운 베옷을 입고 날마다 활하게 연락하는 나사로라 이름한 거지가 번뇌를 앓으며 부자의 대문에 누워 부자의 상에서 떨어지는 것으로 개를 심지어 개들이 와서 번뇌를
ಇವನು ಮೈತುಂಬಾ ಹುಣ್ಣೆದ್ದವನು. ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿದ್ದನು. ಇಷ್ಟು ಮಾತ್ರವಲ್ಲದೆ ನಾಯಿಗಳೂ ಸಹ ಬಂದು ಅವನ ಹುಣ್ಣುಗಳನ್ನು ನೆಕ್ಕುವವು. ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷೆಗಾರನು ಸತ್ತನು. ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು.
이에 거지가 죽어 천사들에게 받들려 아브라함의 품에 들어가 부자도 죽어 장사되고
ಆ ಐಶ್ವರ್ಯವಂತನು ಸಹ ಸತ್ತನು. ಅವನಿಗೆ ಉತ್ತರಕ್ರಿಯೆಗಳು ಆದವು.
한 사람은 호의호식하면서 이 땅에서 화롭게 살았고 한 사람은 궁색하게 가난하게 비록
ಐಶ್ವರ್ಯವಂತನು ಈ ಭೂಮಿಯ ಮೇಲೆ ಸುಖಜೀವನವನ್ನು ಜೀವಿಸಿದನು, ಆದರೆ ಲಾಜರನು ಬಡತನದಲ್ಲಿ ಜೀವಿಸಿದನು.
한 사람이 간 곳은 지옥이고 한 사람이 간 곳은 지옥이었습니다.
ಆದಾಗ್ಯೂ ಲಾಜರನು ಪರಲೋಕಕ್ಕೆ ಹೋದನು ಮತ್ತು ಐಶ್ವರ್ಯವಂತನು ನರಕಕ್ಕೆ ಹೋದನು.
그 영의 세계에 대한 준비를 전혀 하지 않는 가운데 한 사람은 그저 이 땅에서 또 부유하고 하니까, 그렇다고 부유하다고 두려워하지는 마십시오.
ಅವನು ಈ ಭೂಮಿಯ ಮೇಲೆ ಐಶ್ವರ್ಯವಂತನಾಗಿದ್ದರೂ ಆತ್ಮಿಕ ಲೋಕಕ್ಕೆ ಸಿದ್ಧತೆ ಮಾಡಿಕೊಳ್ಳಲಿಲ್ಲ. ಎಷ್ಟಾದರೂ ಐಶ್ವರ್ಯವಂತರು ಭಯಪಡಬೇಕು ಎಂದು ಇದರ ಅರ್ಥವಲ್ಲ.
여러분들은 믿음을 갖고 있지만 이 부자는 믿음이 없었습니다.
ವಿಷಯವೇನೆಂದರೆ ಆ ಐಶ್ವರ್ಯವಂತನಿಗೆ ನಂಬಿಕೆ ಇರಲಿಲ್ಲ.
돈이 하나님이고 물질이 하나님이고 이랬던 어떤 사람이었기 때문에 결국 그가 간 곳은 지옥으로 가고, 나사로는 비록 가난했을지라도 그에게는 미래가 있고 하나님이 있었습니다.
ಅವನು ಹಣ ನನ್ನ ದೇವರು ಎಂದು ಭಾವಿಸಿದನು. ಈ ಕಾರಣಕ್ಕಾಗಿ ಅವನು ನರಕಕ್ಕೆ ಹೋದನು. ಲಾಜರನು ಬಡವನಾಗಿದ್ದರೂ ಅವನಿಗೆ ದೇವರಲ್ಲಿ ನಂಬಿಕೆ ಇತ್ತು ಮತ್ತು ಪರಲೋಕದ ನಿರೀಕ್ಷೆಯಿತ್ತು. ಫಲಿತಾಂಶವಾಗಿ ಒಬ್ಬ ಮನುಷ್ಯನು ದೇವರ ಅಪ್ಪುಗೆಯಲ್ಲಿ ವಿಶ್ರಾಂತಿ ಪಡೆದನು, ಆದರೆ ಇನ್ನೊಬ್ಬನು ನರಕಕ್ಕೆ ಎಸೆಯಲ್ಪಟ್ಟನು.
그래서 한 사람은 하나님 품에, 한 사람은 지옥에 떨어지게 됩니다.
ವಚನ 23 ನೋಡೋಣ.
23절에 보면 저가 음부에서 고통 중에 눈을 들어 멀리 아브라함과 그의 품에 있는 나사로를 보고 울러 가로되 아버지 아브라함이여, 나를 긍휼히 여기사 나사로를 보내어 그 손가락 끝에 물을 찍어 내 혀를 서늘하게 하소서.
ಅವನು ಪಾತಾಳದೊಳಗೆ ಯಾತನೆಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಹಾಮನನ್ನು ಇವನ ಎದೆಗೆ ಒರಗಿಕೊಂಡಿದ್ದ ಲಾಜರನನ್ನು ನೋಡಿ, ತಂದೆ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜರನನ್ನು ಕಳುಹಿಸು. ಅವನು ತನ್ನ ತುದಿಬೆರಳನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ, ಈ ಉರಿಯಲ್ಲಿ ಸಂಕಟಪಡುತ್ತೇನೆ ಎಂದು ಕೂಗಿ ಹೇಳಿದನು.
내가 이 불꽃 가운데 고민하나이다 하였습니다. 부자가 간 곳은 어디입니까?
ಆ ಐಶ್ವರ್ಯವಂತ ಎಲ್ಲಿಗೆ ಹೋದನು? ಅವನು ನರಕದಲ್ಲಿರುವ ಬೆಂಕಿಯ ಕೆರೆಗೆ ಹೋದನು.
영원한 그 지옥 유황불 속에 떨어져서 너무 고통스러우니까 혀끝에 물 한 방울 찍어주는 것, 그런 어떤 순간이라도 있으면 너무 행복하겠다고 말이죠.
ನೋವು ತುಂಬಾ ಹೆಚ್ಚಾಗಿದ್ದರಿಂದ ನನ್ನ ನಾಲಿಗೆಯ ಮೇಲೆ ಒಂದು ಹನಿ ನೀರು ಇದ್ದರೆ ನಾನು ತುಂಬಾ ಸಂತೋಷವಾಗಿರುತ್ತಿದ್ದೆ ಎಂದು ಅವನು ಭಾವಿಸಿದನು.
너무 지금 고통스럽습니다.
ಇದು ಅಸಹನೀಯ ನೋವಿನಿಂದ ಕೂಡಿದೆ. ನಾವು ಅಂತಹ ವಿಷಯಗಳ ಬಗ್ಗೆ ಯೋಚಿಸದೆ ಬದುಕಿದರೆ ನಾವು ಈ ಭೂಮಿಯ ಮೇಲೆ ಸುಖಭೋಗದಿಂದ ಬದುಕುವ ಆ ಐಶ್ವರ್ಯವಂತನ ಸ್ಥಿತಿಯಲ್ಲಿ ಕೊನೆಗೊಳ್ಳಬಹುದು.
우리가 이런 걸 생각을 안 하고 있다가 보면 부자처럼 그저 이 땅에서 허랑방탕하게 생활하다가 육체의 어떤 장막을 벗어야 될 시점이 되어서 하나님의 어떤 심판대 앞에 가게 되었을 때 너는 지옥이다 해버리면 그때는 아무것도 돌이킬 수가 없습니다.
ನಾವು ಶರೀರವೆಂಬ ಗುಡಾರವನ್ನು ತೆಗೆದು ದೇವರ ನ್ಯಾಯತೀರ್ಪಿನ ಸಿಂಹಾಸನದ ಮುಂದೆ ನಿಂತಾಗ, ನೀವು ನರಕಕ್ಕೆ ಹೋಗಬೇಕಾದವರು ಎಂದು ಹೇಳಿದರೆ ಆ ಹಂತದಲ್ಲಿ ಏನನ್ನೂ ರದ್ದುಗೊಳಿಸಲಾಗುವುದಿಲ್ಲ. ಈ ಕಾರಣದಿಂದಲೇ ದೇವರು ನಮಗೆ ಈ ಪಾಠವನ್ನು ಮುಂಚಿತವಾಗಿಯೇ ಕೊಟ್ಟಿದ್ದಾರೆ.
그래서 미리 이런 교훈을 우리에게 주신 것이에요.
ದೇವರು ಪರಲೋಕದಲ್ಲಿರುವ ಆತ್ಮಿಕ ಲೋಕ ಮತ್ತು ಈ ಭೂಮಿಯ ಮೇಲಿನ ಭೌತಿಕ ಲೋಕವನ್ನು ತಿಳಿದಿರುವುದರಿಂದ ಯಾರೊಬ್ಬರೂ ಈ ತಪ್ಪಿಗೆ ಸಿಲುಕದಂತೆ ದೇವರು ನಮಗೆ ಅನೇಕ ಬೋಧನೆಗಳನ್ನು ನೀಡುತ್ತಾರೆ.
하늘의 세계를 아시고 땅의 세계를 아시고 영의 세계와 인간이 살고 있는 육의 세계를 알고 계신 하나님이시기 때문에 한 사람도 이런 어떤 오류에 빠지지 않도록 하기 위해서 많은 가르침을 주십니다.
ಆದಾಗ್ಯೂ ಜನರು ತಮ್ಮ ಜೀವನದಲ್ಲಿ ಅದನ್ನು ಅನುಭವಿಸದ ಕಾರಣ ಅವರು ಪರಲೋಕ ಮತ್ತು ನರಕದ ಲೋಕವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ.
사람은 그것을 자기 생활 속에서 경험해보지 못하고 겪어보지 못하다가 보니까 하늘의 어떤 세계와 지옥의 세계를 이해할 수가 이제 없는 거죠.
ಅಂತಹ ಲೋಕವು ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ?
과연 그런 세계가 있을까? 그저 오늘 사기를 치든 남에게 어떤 피해를 주든 남은 사람만 배부르게 먹고 잘 먹고 잘 살면 되지 않겠는가?
ಆದ ಕಾರಣ ಜನರು ನಾನು ಎಲ್ಲಿಯವರೆಗೆ ಚೆನ್ನಾಗಿ ಜೀವಿಸುತ್ತೇನೆ ಅಲ್ಲಿಯವರೆಗೆ ಇತರರಿಗೆ ಹಾನಿ ಮಾಡುತ್ತೇನೆಯೇ, ಯಾವುದು ಮುಖ್ಯ ಎಂದು ಯೋಚಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸಮಾಜವು ಹೀಗೆ ಬದಲಾಗುತ್ತಿದೆ.
요즘은 그런 이상한 시대로 자꾸 바뀌어가는 것 같습니다. 그래서 결국 부자와 나사로의 미래는 이렇게 정해지게 되었고, 부자는 세세토록 타는 불못에서 고통 가운데 있는 장면을 예수님께서 일깨워 주고 있습니다.
ಎಷ್ಟಾದರೂ ಐಶ್ವರ್ಯವಂತ ಮತ್ತು ಲಾಜರನ ಭವಿಷ್ಯವು ನಿರ್ಧರಿಸಲ್ಪಟ್ಟಿತು ಮತ್ತು ಐಶ್ವರ್ಯವಂತನು ನಿತ್ಯವಾದ ಬೆಂಕಿಯ ಕೆರೆಯಲ್ಲಿ ಯಾತನೆಗೊಳಗಾದನೆಂದು ಯೇಸು ನಮಗೆ ನೆನಪಿಸುತ್ತಾರೆ. ವಚನ 25 ನೋಡೋಣ. ಆದರೆ ಅಬ್ರಹಾಮನು, ಇಲ್ಲಿ ಅಬ್ರಹಾಮನು ದೇವರನ್ನು ಸೂಚಿಸುವುದಿಲ್ಲವೇ?
25절에 아브라함이 가로되, 여기서 아브라함은 하나님을 이제 표상한 인물이죠.
ಕಂದ, ನೀನು ಆಶಿಸಿದ ಸುಖವನ್ನು ನಿನ್ನ ಜೀವಮಾನದಲ್ಲಿ ಹೊಂದಿದಿ, ಹಾಗೆಯೇ ಲಾಜರನು ಕಷ್ಟವನ್ನು ಹೊಂದಿದನು ಎಂಬುದನ್ನು ನೆನಪಿಗೆ ತಂದುಕೋ.
얘야, 너는 살았을 때 내 축복한 것을 받았고 나사로는 고난을 받았으니 이것을 기억하라.
ಈಗಲಾದರೋ ಇಲ್ಲಿ ಇವನಿಗೆ ಸಮಾಧಾನ, ಆದರೆ ನಿನಗೆ ಸಂಕಟ.
이제 저는 여기서 위로를 받고 너는 고민을 받느니라.
ಇದು ಮಾತ್ರವಲ್ಲದೆ ನಮಗೂ ನಿಮಗೂ ನಡುವೆ ದೊಡ್ಡದೊಂದು ಡೊಂಗರ ಸ್ಥಾಪಿಸಿಯದೆ.
이뿐 아니라 우리와 너희 사이에 큰 구름이 끼어 있어 여기서 너희에게 건너가고자 하는 수 없고 거기서 우리에게 건너올 수도 없다 했더니, 가로되 그에게 고하기를 아버지여, 나사로를 내 아버지 집에 보내소서.
ಆದಕಾರಣ ಈ ಕಡೆಯಿಂದ ನಿಮ್ಮ ಬಳಿಗೆ ಹೋಗಬೇಕೆಂದಿರುವವರು ಹೋಗಲಾರರು ಮತ್ತು ಆ ಕಡೆಯಿಂದ ನಮ್ಮ ಬಳಿಗೆ ಯಾರೂ ದಾಟುವುದಕ್ಕಾಗದು ಅಂದನು. ಆಗ ಅವನು, ಅಪ್ಪ, ಹಾಗಾದರೆ ಲಾಜರನನ್ನು ನನ್ನ ತಂದೆಯ ಮನೆಗೆ ಕಳುಹಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನನಗೆ 5 ಮಂದಿ ಅಣ್ಣತಮ್ಮಂದಿರಿದ್ದಾರೆ, ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು ಬಾರದಂತೆ ಅವನು ತಾನು ಕಂಡದ್ದನ್ನು ಅವರಿಗೆ ಚೆನ್ನಾಗಿ ಹೇಳಲಿ ಅಂದನು.
내 형제가 다섯이 있으니 저희에게 증거하게 하여 저희로 이 고통받는 곳으로 오지 않게 해달라고 간청하였습니다.
ಅವನು ದೇವರಲ್ಲಿ ಬೇಡಿಕೊಂಡನು. ಆ ಐಶ್ವರ್ಯವಂತನು ಲಾಜರನು ಪುನಃ ಜೀವಿತನಾಗಿ ತನ್ನ ಸಹೋದರನ ಮನೆಗೆ ಹೋಗಿ ಅವರಿಗೆ ಎಚ್ಚರಿಕೆ ನೀಡಬಹುದೇ ಎಂದು ಕೇಳಿದನು.
죽은 자가 다시 살아나서 자기 형제 집에 가서 나 죽어서 당신 형님을 만나봤는데 지옥에서 지금 굉장히 고통스러워하고 있더라.
ನಿಮ್ಮ ಸಹೋದರ ಸತ್ತ ನಂತರ ನಾನು ಅವರನ್ನು ಭೇಟಿಯಾದೆ ಮತ್ತು ಅವನು ನರಕದಲ್ಲಿ ತುಂಬಾ ಬಳಲುತ್ತಿದ್ದಾನೆ.
동생들은 제발 안 왔으면 좋겠다고 하더라.
ನೀವು ಕೂಡ ಅಲ್ಲಿಗೆ ಹೋಗಬಾರದು ಎಂದು ಅವನು ಬಯಸುತ್ತಾನೆ ಎಂದು ಹೇಳಿದನು.
그런 얘기를 전해주었다고 하더라도 이 세상 사람들은 그 나사로를 어떻게 생각하겠습니까?
ಜನರು ಅವನ ಬಗ್ಗೆ ಏನೆಂದು ಯೋಚಿಸುತ್ತಾರೆ?
이 사람이 뭐 잘못 먹은 것이 아닌가 말이죠.
ಈ ಮನುಷ್ಯನಿಗೆ ಏನಾದರೂ ಆಗಿದೆಯೇ?
아무리 진실된 얘기를 해주어도 그런 정도로밖에 이해를 못할 것입니다.
ಕತೆ ಎಷ್ಟೇ ಸತ್ಯವಾಗಿದ್ದರೂ ಅವರಿಗೆ ಅದು ಅರ್ಥವಾಗುವುದಿಲ್ಲ.
그러니까 우리 하나님께서 뭐라고 했습니까?
ಆದ್ದರಿಂದ ದೇವರು ಏನು ಹೇಳುತ್ತಾರೆ? ವಚನ 29.
29절에 아브라함이 가로되 저희에게는 모세와 선지자들이 있으니 그들에게 들을지라.
ಆದರೆ ಅಬ್ರಹಾಮನು, ಮೋಶೆಯ ಧರ್ಮಶಾಸ್ತ್ರವೂ ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೆ, ಅವುಗಳನ್ನು ಕೇಳಲಿ ಅನ್ನಲು. ಅವರ ಮಾತಿನ ಅರ್ಥವು ಅವರಿಗೆ ಅವರದೇ ಆದ ಜವಾಬ್ದಾರಿಗಳಿವೆ, ಹಾಗಾಗಿ ಅವರು ಅವುಗಳನ್ನು ಕೇಳಲಿ ಎಂದಾಗಿದೆ.
사람들에게 다 각자가 해야 될 어떤 일이 있으니까 그분들에게 다 들으라. 30절 가로되 그렇지 아니하니이다 아버지 아브라함이여, 만일 죽은 자에게서 저희에게 가는 자가 있으면 틀림없이 어떻게 한다고요?
ವಚನ 30. ಅವನು, ತಂದೆಯೇ ಅಬ್ರಹಾಮನೇ, ಹಾಗಲ್ಲ, ಸತ್ತವರ ಕಡೆಯಿಂದ ಒಬ್ಬನು ಅವರ ಬಳಿಗೆ ಹೋದರೆ ಅವರು ಏನನ್ನು ಮಾಡುತ್ತಾರೆ? ಅವರು ಖಂಡಿತವಾಗಿ ದೇವರ ಕಡೆಗೆ ತಿರುಗಿಕೊಳ್ಳುವರು ಅಂದನು.
분명히 회개할 것입니다. 내 동생들이 지금 허랑방랑하게 육적인 세상만 알고 천국과 지옥에 대해서는 모르기 때문에 저러는 거지, 가서 알려주기만 하면 절대 안 그럴 것입니다.
ನನ್ನ ಸಹೋದರರು ನಿರಾತಂಕವಾಗಿ ಜೀವಿಸುತ್ತಿದ್ದಾರೆ, ಏಕೆಂದರೆ ಅವರಿಗೆ ಪರಲೋಕ ಮತ್ತು ನರಕದ ಬಗ್ಗೆ ಏನೂ ತಿಳಿದಿಲ್ಲ. ಯಾರಾದರೂ ಹೋಗಿ ಅವರಿಗೆ ಹೇಳಿದರೆ ಅವರು ಎಂದಿಗೂ ಆ ರೀತಿ ವರ್ತಿಸುವುದಿಲ್ಲ.
자신은 지금 직접 지옥에서 고통을 당하고 있는 입장이니까 알 것입니다.
ಅವನು ಪ್ರಸ್ತುತ ನರಕದಲ್ಲಿ ನರಳುತ್ತಿರುವುದರಿಂದ ಅವನು ತನ್ನದೇ ಆದ ದೃಷ್ಟಿಕೋನದಿಂದ ದುಃಖದ ಸ್ಥಳವಿದೆಯೆಂದು ಅವರಿಗೆ ತಿಳಿದಿದ್ದರೆ ಅವರು ಎಂದಿಗೂ ಆ ರೀತಿ ವರ್ತಿಸುವುದಿಲ್ಲ.
이렇게 고통받는 곳이 있다는 것을 알면 절대 그리 하지 않을 것입니다. 그러니 한번 제발 보내주십시오.
ಹಾಗಾಗಿ ದಯವಿಟ್ಟು ಅವನು ಹೋಗಿ ಹೇಳಲಿ ಎಂದು ಹೇಳಿದನು.
자기 입장에서 이렇게 얘기합니다만 여러분 어떻겠습니까?
ಎಷ್ಟಾದರೂ ನಿಮ್ಮ ಅಭಿಪ್ರಾಯವೇನು?
죽었던 사람이 살아서 아이 뭐 당신 아버지가 지옥에서 제발 지옥은 오지 말라고 하더라.
ಸತ್ತ ಒಬ್ಬ ವ್ಯಕ್ತಿ ಮತ್ತೆ ಜೀವಂತವಾಗಿ ಬಂದು, ನಿನ್ನ ತಂದೆ ನರಕದಲ್ಲಿದ್ದಾರೆ, ಆ ಸ್ಥಳಕ್ಕೆ ಹೋಗಬೇಡಿ ಎಂದು ಬೇಡಿಕೊಳ್ಳುತ್ತಿದ್ದಾರೆ.
그러니 하나님 믿고 하나님의 교회 나가라 하더라.
ದೇವರಲ್ಲಿ ನಂಬಿಕೆ ಇಟ್ಟು ಚರ್ಚ್ ಆಫ್ ಗಾಡ್ಗೆ ಹಾಜರಾಗುವಂತೆ ಹೇಳಬೇಕೆಂದು ಅವರು ನನಗೆ ಹೇಳಿದರು ಎಂದು ಹೇಳುವರೆಂದುಕೊಳ್ಳೋಣ.
얘기를 설령 했다 하더라도 여러분들은 죽었다가 살아난 사람에 대해서 그 말을 진실되게 받아들이겠습니까?
ಆದಾಗ್ಯೂ ಸತ್ತು ಮತ್ತೆ ಜೀವಿಸಿದ ವ್ಯಕ್ತಿಯ ಮಾತುಗಳನ್ನು ನೀವು ಸ್ವೀಕರಿಸುತ್ತೀರಾ? ಈ ವ್ಯಕ್ತಿಯು ಏನೋ ವಿಚಿತ್ರ ದರ್ಶನವನ್ನು ನೋಡಿರಬೇಕು ಎಂದು ನೀವು ಬಹುಶಃ ಯೋಚಿಸಬಹುದು.
그냥 이 사람이 죽어가지고 뭐 이상한 환상이나 확겠지, 이런 정도로 이렇게 이해하고 말 것입니다.
ಈ ಕಾರಣದಿಂದಲೇ ದೇವರು ಅವರಿಗೆ ಮೋಶೆ ಮತ್ತು ಪ್ರವಾದಿಗಳು ಇದ್ದಾರೆ, ಅವರು ಅವರ ಮಾತನ್ನು ಕೇಳಲಿ ಎಂದು ಹೇಳಿದರು.
그래서 우리 하나님께서 그들에게는 다 모세와 선지자들이 있으니까 그 선지자들에게 들으면 될 것이다. 이런 정도에서 끝을 내주셨습니다.
ವಚನ 31.
31절에 가로되 모세와 선지자들에게 듣지 아니하면 비록 죽은 자 가운데서 살아난 자가 있을지라도 원함을 받지 아니하리라 하였다 하시니라 하였습니다.
ಅಬ್ರಹಾಮನು ಅವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತುಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು.
여러분, 이런 상황이 와버리고 난 다음에 뉘우친들 소용이 없습니다.
ಸದಸ್ಯರೇ, ಪರಿಸ್ಥಿತಿ ಈ ಹಂತಕ್ಕೆ ತಲುಪಿದ ನಂತರ ಪಶ್ಚಾತ್ತಾಪ ಪಡುವುದರಲ್ಲಿ ಅರ್ಥವಿಲ್ಲ.
우리에게는 틀림없이 천사들이 있습니다.
ನಮ್ಮೊಂದಿಗೆ ಖಂಡಿತವಾಗಿಯೂ ದೇವದೂತರಿದ್ದಾರೆ.
여러분도 저도 다 하늘의 천사 세계에서 왔습니다.
ನಾವು ದೇವದೂತರ ಲೋಕದಿಂದ ಬಂದಿದ್ದೇವೆ.
그러나 이 세상에 육체 옷을 입고 있다가 보니까 천사 세계에서는 어떤 느낌이 전혀 없습니다.
ಎಷ್ಟಾದರೂ ನಾವು ಈ ಭೂಮಿಯ ಮೇಲೆ ಶರೀರವನ್ನು ಧರಿಸಿರುವುದರಿಂದ ಅದನ್ನು ಊಹಿಸುವುದು ಕಷ್ಟ.
그저 이 땅의 생활에 익숙해 있고 이 땅의 생활에 습관들어져 있습니다.
ನಾವು ಈ ಭೂಮಿಯ ಮೇಲಿನ ಜೀವನಕ್ಕೆ ಪರಿಚಿತರಾಗಿದ್ದೇವೆ ಮತ್ತು ಇಲ್ಲಿ ವಾಸಿಸಲು ಒಗ್ಗಿಕೊಂಡಿದ್ದೇವೆ.
그러나 우리 하나님께서는 절대 그렇지 않다고 했습니다.
ಎಷ್ಟಾದರೂ ಕೇವಲ ಈ ಭೌತಿಕ ಜೀವನವೇ ಜೀವನವಲ್ಲ ಎಂದು ದೇವರು ಹೇಳುತ್ತಾರೆ.
영원한 세계가 있으니까 그 영원한 천국 세계에 반드시 나아올 수 있도록 노력해야 합니다.
ಶಾಶ್ವತ ಲೋಕ ಅಸ್ತಿತ್ವದಲ್ಲಿರುವುದರಿಂದ ನಾವು ಪರಲೋಕವನ್ನು ಪ್ರವೇಶಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು.
반드시 이런 어떤 세계가 있다는 것을 명심하셔서
ಅಂತಹ ಒಂದು ಲೋಕವು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿದೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ.
우리 히브리 1장 13절부터 말씀 보도록 하겠습니다.
ಇಬ್ರಿಯರಿಗೆ ಅಧ್ಯಾಯ 1 ವಚನ 13ಕ್ಕೆ ಹೋಗೋಣ.
어느 때 천사 중에 누구에게 내가 네 원수로 네 발등상 되게 하기까지 너는 내 우편에 앉아서라 하셨나니 모든 천사들은 불행한 영으로서 구원 얻을 후사들을 위하여 섬기라고 보내심이 아니냐고 했습니다.
ಆದರೆ ದೇವದೂತರಲ್ಲಿ ಯಾವ ವಿಷಯದಲ್ಲಿಯಾದರೂ ನಾನು ನಿನ್ನ ವಿರೋಧಿಗಳನ್ನು ನಿನಗೆ ಪಾದಪೀಠವಾಗ ಮಾಡುವ ತನಕ ನನ್ನ ಬಲಗಡೆಯಲ್ಲಿ ಕೂತುಕೊಂಡಿರು ಎಂಬುದಾಗಿ ಎಂದಾದರೂ ಹೇಳಿದ್ದಾನೋ? ಇವರೆಲ್ಲರೂ ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಉಳಿಗದ ಆತ್ಮಗಳಲ್ಲವೋ?
천사들이 어떻게 하고 다닙니까?
ದೇವದೂತರು ಏನು ಮಾಡುತ್ತಾರೆ? ಅವರು ನಮ್ಮನ್ನು ಎಲ್ಲ ಕಡೆ ಹಿಂಬಾಲಿಸುತ್ತಾರೆ ಅಲ್ಲವೇ?
다 따라다니시죠. 여러분들이 나쁜 일을 만약 한다 하면 천사는 이제 굉장히 괴롭습니다.
ನೀವು ಏನಾದರೂ ಕೆಟ್ಟದ್ದನ್ನು ಮಾಡಿದರೆ ದೇವದೂತರು ತುಂಬಾ ದುಃಖಿತರಾಗುತ್ತಾರೆ.
하나님께서 섬기라고 보냄을 받기는 받았지만 주인이 하는 어떤 행색이 보니까 이게 천국 가기는 다 틀렸거든요.
ಅವರನ್ನು ನಿಮ್ಮ ಸೇವೆ ಮಾಡಲು ಕಳುಹಿಸಲಾಗಿದೆ, ಆದರೆ ನಿಮ್ಮ ನಡವಳಿಕೆಯನ್ನು ನೋಡಿದಾಗ ನೀವು ಪರಲೋಕವನ್ನು ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ ಎಂದು ಅವರು ಭಾವಿಸಿದರೆ ಏನಾಗುತ್ತದೆ?
고민이 됩니까? 안 됩니까? 이 굉장히 고민스럽습니다, 여러분.
ಅವರಿಗೆ ಚಿಂತೆ ಆಗುವುದಿಲ್ಲವೇ?
우리 이제 육안으로는 볼 수 없지만 우리에게는 하나님께서 섬기라고 보내신 천사들이 항상 함께 동행하고 있습니다.
ಸದಸ್ಯರೇ, ಅವರು ಬೇಸರಗೊಳ್ಳುತ್ತಾರೆ. ನಾವು ಅವರನ್ನು ನಮ್ಮ ಬರಿಗಣ್ಣಿನಿಂದ ನೋಡಲಾಗದಿದ್ದರೂ ದೇವದೂತರು ಯಾವಾಗಲೂ ನಮ್ಮ ಜೊತೆಯಲ್ಲಿರುತ್ತಾರೆ.
하나님에 대한 믿음을 갖고 열심을 낼 때는 하나님께 어떻게 보고하겠습니까?
ನಾವು ದೇವರಲ್ಲಿ ನಂಬಿಕೆಯಿಟ್ಟು ಪ್ರಾಮಾಣಿಕರಾಗಿರುವಾಗ ಅವರು ದೇವರಿಗೆ ಹೇಗೆ ವರದಿ ಮಾಡುತ್ತಾರೆ?
오늘 김아무개 형제님이 전도를 얼마나 열심히 하는지 보니까 너무 감동적이었습니다.
ಇಂದು ಸಹೋದರ ಕಿಮ್ ಎಷ್ಟು ಶ್ರದ್ಧೆಯಿಂದ ಬೋಧಿಸಿದರು ಎಂಬುದನ್ನು ನೋಡಿ ನಾನು ತುಂಬಾ ಭಾವುಕನಾದೆ.
이건 그냥 보통 하는 게 아니라 정말 잃어버린 내 형제 찾겠다는 마음을 가지고 어머니가 잃어버린 자녀를 찾을 때 그 애절한 마음을 가지고 전한 걸 보니까 옆에서 눈물이 다 났습니다.
ಅವರು ಉರಿಯುವ ಹೃದಯದಿಂದ ನನ್ನ ಕಳೆದುಹೋದ ಸಹೋದರನನ್ನು ಹುಡುಕಲು ನಾನು ನಿಜವಾಗಿಯೂ ಬಯಸಿದೆ ಎಂದು ಬೋಧಿಸಿದರು. ಅವರು ತಾಯಿಯ ಹೃದಯದಿಂದ ಸುವಾರ್ತೆ ಬೋಧಿಸುವುದನ್ನು ನಾನು ನೋಡಿದಾಗ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತು.
이런 어떤 등등의 내용들이 밤마다 하나님과 더불어서 천사들은 교통을 하고 있습니다.
ಈ ರೀತಿಯಾಗಿ ದೇವದೂತರು ಪ್ರತಿದಿನ ದೇವರೊಂದಿಗೆ ಸಂವಹನ ನಡೆಸುತ್ತಾರೆ. ಶಾಸ್ತ್ರದಲ್ಲಿರುವ ಪ್ರತಿಯೊಂದು ಮಾತು ದೇವರ ಸತ್ಯ ವಾಕ್ಯ ಎಂದು ನಾವು ನಂಬುತ್ತೇವೆ.
여러분들이나 저는 이 성경 말씀이 1.1이라도 거짓이 없는 하나님 말씀이라는 사실을 믿고 있습니다. 그렇다면 낙원에 있겠다고 하신 하나님의 그 말씀, 부자와 나사로를 통해서 일러주신 천국과 지옥에 대한 그 가르침이나 또 모든 그 천사들은 구원 얻을 후사들을 위해서 하나님께서 지금 운용하고 계시고 다 보내주셨습니다.
ಆದ್ದರಿಂದ ಪರದೈಸಿನಲ್ಲಿರುವಿ ಎಂದು ದೇವರು ಹೇಳಿದಾಗ ನಾವು ನಂಬುತ್ತೇವೆ ಮತ್ತು ಐಶ್ವರ್ಯವಂತ ಹಾಗೂ ಲಾಜರನ ಮೂಲಕ ಪರಲೋಕ ಮತ್ತು ನರಕದ ಬಗ್ಗೆ ಬೋಧನೆಗಳನ್ನು ನಂಬುತ್ತೇವೆ. ಇದಲ್ಲದೆ ಎಲ್ಲಾ ದೇವದೂತರನ್ನು ದೇವರು ಕಳುಹಿಸಿದ್ದಾರೆ ಮತ್ತು ಆತ್ಮರಕ್ಷಣೆಯನ್ನು ಪಡೆಯುವವರಿಗಾಗಿ ನಿರ್ದೇಶಿಸುತ್ತಿದ್ದಾರೆ.
여러분들이 매 시간 은혜로운 말씀을 쏟을 때마다 천사들은 박수를 치고, 왜냐하면 섬기는 그 사람이 천국에 꼭 갈 수 있는 사람이니까 말이죠.
ನೀವು ದಯೆಯ ಮಾತುಗಳನ್ನಾಡುವಾಗಲೆಲ್ಲ ದೇವದೂತರು ಚಪ್ಪಾಳೆ ತಟ್ಟುತ್ತಾರೆ. ಅದೇಕೆಂದರೆ ಅವರು ಸೇವೆ ಮಾಡುವ ವ್ಯಕ್ತಿ ಪರಲೋಕವನ್ನು ಪ್ರವೇಶಿಸುತ್ತಾರೆ.
열심히 전도하면 전도에 대한 것도 옆에서 또 격려하고 용기를 잃고 이제 믿음이 식어지려고 하면 천사가 안타까워합니다.
ಇದಲ್ಲದೆ ನಾವು ಶ್ರದ್ಧೆಯಿಂದ ಬೋಧಿಸುವಾಗ ದೇವದೂತರು ನಮ್ಮನ್ನು ಪ್ರೋತ್ಸಾಹಿಸುತ್ತಾರೆ. ಎಷ್ಟಾದರೂ ನಾವು ಧೈರ್ಯ ಕಳೆದುಕೊಂಡರೆ ಮತ್ತು ನಮ್ಮ ನಂಬಿಕೆ ತಣ್ಣಗಾಗಲು ಪ್ರಾರಂಭಿಸಿದರೆ ದೇವದೂತರು ನಮ್ಮ ಬಗ್ಗೆ ಬೇಸರಗೊಳ್ಳುತ್ತಾರೆ.
그게 아니고 조금만 더 밀어붙이면 하나님께서 지금 바로 이렇게 능력을 보내주시는데 왜 그 순간을 못 참느냐고 옆에서 굉장히 참 안절부절 안타까워합니다.
ಅವರು, ನೀವು ಇನ್ನೂ ಸ್ವಲ್ಪ ಸಹಿಸಿಕೊಂಡರೆ ದೇವರು ನಿಮಗೆ ಬಲವನ್ನು ನೀಡುತ್ತಾರೆ. ಈ ಕ್ಷಣವನ್ನು ಏಕೆ ನೀವು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅವರು ನಮ್ಮ ಪಕ್ಕದಲ್ಲಿದ್ದು ಬಹಳ ಬೇಸರಗೊಳ್ಳುತ್ತಾರೆ.
그리고 또 하나님께 영광을 많이 돌릴 때는 천사도 함께 기뻐하고, 하나님과 멀어지게 될 때 천사도 그만큼 고단하고 고통스럽고 서러워하고, 하나님께서 우리에게 이와 같이 보내신 천사들이 항상 함께 동행한다고 했고요.
ನಾವು ದೇವರಿಗೆ ಹೆಚ್ಚು ಮಹಿಮೆಯನ್ನು ಸಲ್ಲಿಸಿದಾಗ ದೇವದೂತರು ಸಂತೋಷಪಡುತ್ತಾರೆ, ಆದರೆ ನಾವು ದೇವರಿಂದ ದೂರವಾದಾಗ ದೇವದೂತರಿಗೆ ಬೇಸರವಾಗುತ್ತದೆ. ಈ ರೀತಿಯಾಗಿ ದೇವರು ನಮ್ಮ ಬಳಿಗೆ ಕಳುಹಿಸಿದ ದೇವದೂತರು ಯಾವಾಗಲೂ ನಮ್ಮೊಂದಿಗಿರುತ್ತಾರೆ.
사도행전에는 보면 베드로가 이제 옥에 갇힐 때가 있었습니다.
ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಪೇತ್ರನನ್ನು ಸೆರೆಮನೆಗೆ ಹಾಕಿದ ಒಂದು ದೃಶ್ಯವಿದೆ.
예수 믿는 사람들 이제 잡아서 가뒀던 바로 그런 상황에서 하나님께서 이제 유월절 통해서 어떻게 했습니까?
ಆ ಕಠಿಣ ಪರಿಸ್ಥಿತಿಯಲ್ಲಿ ದೇವರು ಪಸ್ಕದ ಮೂಲಕ ಏನು ಮಾಡಿದರು?
그 옥문을 열어주시고 베드로를 구출해 주신 장면이 있죠.
ದೇವರು ಸೆರೆಮನೆಯ ಬಾಗಿಲುಗಳನ್ನು ತೆರೆದು ಪೇತ್ರನನ್ನು ರಕ್ಷಿಸಲಿಲ್ಲವೇ?
예, 우리 그 장면 한번 보도록 합시다.
ಆ ದೃಶ್ಯವನ್ನು ನೋಡೋಣ.
사도행전 12장 11절부터 살펴봅시다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 12 ವಚನ 11.
이에 베드로가 정신이 나서 가로되 내가 이제야 참으로 주께서 그의 천사를 보내어 나를 헤롯 또 유대 백성들의 그 모든 기대에서 벗어나게 하실 줄 알겠노라 하여 깨닫고 마가라 하는 요한의 어머니 마리아의 집에 가니 여러 사람이 모여 기도하더라.
ಆಗ ಪೇತ್ರನು ಎಚ್ಚರವಾಗಿ, ಕರ್ತನು ತನ್ನ ದೂತನನ್ನು ಕಳುಹಿಸಿ ಹೆರೋದನ ಕೈಯಿಂದಲೂ ಯೆಹೂದ್ಯ ಜನರು ನನಗೆ ಮಾಡಬೇಕೆಂದಿದ್ದ ಕೆಡಿನಿಂದಲೂ ನನ್ನನ್ನು ಬಿಡಿಸಿದನೆಂದು ನನಗೀಗ ನಿಜವಾಗಿ ತಿಳಿದು ಬಂದಿದೆ ಅಂದುಕೊಂಡನು. ತರುವಾಯ ಅವನು ಯೋಚನೆ ಮಾಡಿಕೊಂಡು ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು. ಅಲ್ಲಿ ಅನೇಕರು ಕೂಡಿಬಂದು ಪ್ರಾರ್ಥನೆ ಮಾಡುತ್ತಿದ್ದರು.
베드로가 대문을 두드리는데 로데라는 계집아이가 영접하러 나왔더니 베드로의 음성인 줄 알고 기뻐하여 문을 미처 열지도 못하고 달려 들어가서 말하되 베드로가 대문 밖에 서 있더라 하니 저희가 말하되 너가 미쳤다 하나 계집아이는 힘써 말하되 참말이라 하니 저희가 말하되 그러면 그것은 다른 게 아니고 그의 천사라 하더라 하고 했습니다.
ಪೇತ್ರನು ಬಾಗಿಲಿನ ಕದವನ್ನು ತಟ್ಟಲು ರೋದೆ ಎಂಬ ಒಬ್ಬ ಚಾಕರಿಯವಳು ನೋಡುವುದಕ್ಕೆ ಬಂದಳು. ಅವಳು ಪೇತ್ರನ ಧ್ವನಿಯನ್ನು ಗೊತ್ತುಹಿಡಿದು ಸಂತೋಷದ ನಿಯುಕ್ತದಿಂದಲೇ ಬಾಗಿಲನ್ನು ತೆರೆಯದೆ ಒಳಕ್ಕೆ ಓಡಿಹೋಗಿ ಪೇತ್ರನು ಬಾಗಿಲ ಮುಂದೆ ನಿಂತಿದ್ದಾನೆ ಎಂದು ತಿಳಿಸಿದಳು. ಅವರು ಅವಳಿಗೆ, ನಿನಗೆ ಹುಚ್ಚು ಹಿಡಿದದೆ ಎಂದು ಹೇಳಿದರು. ಆದರೆ ಅವಳು ತಾನು ಹೇಳಿದಂತೆಯೇ ಅದೇ ಎಂದು ದೃಢವಾಗಿ ಹೇಳುತ್ತಾ ಇರಲು, ಬೇರೆ ಯಾರೊಬ್ಬರೂ ಅಲ್ಲ, ಅವನ ದೂತನಾಗಿರಬೇಕು ಅಂದರು.
그럼 이처럼 이제 하나님께서 부리는 천사를 보내시기도 하시고 옥문을 이제 열어주는 이런 어떤 일들도 또 생겨나기도 했고, 모든 어떤 영적인 어떤 섭리 속에서 이처럼 이루어지게 된다는 것을 우리가 또 생각하게 될 때, 그렇다면 하나님이 주신 모든 그 가르침들 그저 이 땅에서 우리 육신이 지금 지키는 게 아닙니다.
ಈ ರೀತಿಯಾಗಿ ದೇವರು ಕೆಲವೊಮ್ಮೆ ತನ್ನ ಚಿತ್ತವನ್ನು ಪೂರೈಸಲು ಅಥವಾ ಸೆರೆಮನೆಯ ಬಾಗಿಲುಗಳನ್ನು ತೆರೆಯಲು ದೇವದೂತರನ್ನು ಕಳುಹಿಸುತ್ತಾರೆ. ಇದೆಲ್ಲವೂ ದೇವರ ಆತ್ಮಿಕ ಯೋಜನೆಯ ಚೌಕಟ್ಟಿನೊಳಗೆ ಸಂಭವಿಸುತ್ತದೆ. ಹಾಗಾದರೆ ದೇವರ ಬೋಧನೆಗಳು ಕೇವಲ ಈ ಭೂಮಿಯ ಮೇಲೆ ನಾವು ಕೈಗೊಳ್ಳುವ ವಿಷಯವಲ್ಲ.
육체의 일을 위해서 여러분들이 안식일 지키고, 육체의 일을 위해서 유월절을 지키고 규례를 지키고 힘써 주변 영혼들을 깨우쳐주기 위해서 전도하고, 이런 일을 우리 육체가 지금 하고 있는 일로 여겨서는 안 되겠습니다.
ನಾವು ಸಬ್ಬತ್ ದಿನವನ್ನು ಆಚರಿಸುತ್ತೇವೆ, ಪಸ್ಕವನ್ನು ಆಚರಿಸುತ್ತೇವೆ ಮತ್ತು ವಿಧಿಗಳನ್ನು ಕೈಗೊಳ್ಳುವುದು ನಮ್ಮ ಶಾರೀರಿಕ ಜೀವನಕ್ಕಾಗಿ ಅಲ್ಲ. ನಮ್ಮ ಸುತ್ತಲಿನ ಆತ್ಮಗಳನ್ನು ಜಾಗೃತಗೊಳಿಸಲು ಸುವಾರ್ತೆಯನ್ನು ಬೋಧಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇವೆ. ನಾವು ಈ ಕೆಲಸವನ್ನು ದೈಹಿಕ ಕೆಲಸವೆಂದು ಪರಿಗಣಿಸಬಾರದು.
그리고 또 우리 뒤에 항상 누가 같이 따라다닌다고요?
ಇದಲ್ಲದೆ ಯಾರು ಯಾವಾಗಲೂ ನಮ್ಮನ್ನು ಹಿಂಬಾಲಿಸುತ್ತಾರೆ? ನಮ್ಮ ಸೇವೆ ಮಾಡಲು ದೇವರು ಕಳುಹಿಸಿದ ದೇವದೂತರು ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ.
하나님께서 섬기라고 보내신 천사들이 항상 또 따라다니고 있습니다.
초대교회 당시에도 이런 어떤 천사에 대한 가르침들이 전부 있었기 때문에 네가 그럼 뭔가 잘못 본 것 같아.
ದೇವದೂತರ ಕುರಿತ ಈ ಎಲ್ಲಾ ಬೋಧನೆಗಳು ಆದಿ ಸಭೆಯ ಸಮಯದಿಂದಲೂ ಅಸ್ತಿತ್ವದಲ್ಲಿದ್ದವು. ಬಹುಶಃ ನೀವು ಅದನ್ನು ತಪ್ಪಾಗಿ ನೋಡಿರಬಹುದು.
그것은 베드로가 아닐 것이고 그의 천사일 것이다.
ಅದು ಪೇತ್ರನಲ್ಲ, ಆದರೆ ಅವನ ದೂತನಾಗಿರಬೇಕು ಎಂದು ಹೇಳಿದ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 12 ಓದುವುದರ ಮೂಲಕ ನಾವು ಅವರ ತಿಳುವಳಿಕೆಯನ್ನು ಗ್ರಹಿಸಿಕೊಳ್ಳಬಹುದು.
이렇게 이제 초대교회 그 당시에 그들이 가지고 있었던 신앙적인 어떤 내용을 사도행전 12장을 통해서 우리 모두가 충분히 또 이해해 볼 수가 있겠습니다. 그렇다면 여러분과 제가 믿음 안에서 충실하고 하나님의 그 뜻을 잘 받들어 갈 때 하늘의 천사들은 왜 기뻐할까?
ಹಾಗಾದರೆ ನಾವು ದೇವರ ಚಿತ್ತವನ್ನು ನಂಬಿಕೆಯಿಂದ ಅನುಸರಿಸುವಾಗ ದೇವದೂತರು ಏಕೆ ಸಂತೋಷಪಡುತ್ತಾರೆ? ದೇವರ ರಾಜ್ಯದಲ್ಲಿ ಜೀವನ ಹೇಗಿರುತ್ತದೆ ಎಂಬುದನ್ನು ನಾವು ಭೌತಿಕವಾಗಿ ನೋಡಲು ಸಾಧ್ಯವಾಗದಿದ್ದರೂ ಸತ್ಯವೇದದ ಮೂಲಕ ಕೆಲವು ಅಂಶಗಳನ್ನು ನೋಡೋಣ.
하나님 나라의 그 생활을 많이는 우리가 볼 수 없습니다만 성경에서 보여주신 일부분을 한번 보도록 하겠습니다. 요한계시록 4장 8절의 말씀 같이 보도록 하겠습니다.
ಪ್ರಕಟಣೆ ಅಧ್ಯಾಯ 4 ವಚನ 8 ನೋಡೋಣ.
네 생물이 각각 여섯 날개가 있고 그 안과 주위에 눈이 가득하더라.
ಆ ನಾಲ್ಕು ಜೀವಿಗಳೊಳಗೆ ಒಂದೊಂದಕ್ಕೆ ಆರಾರು ರೆಕ್ಕೆಗಳಿದ್ದವು. ಆ ಜೀವಿಗಳಿಗೆ ಸುತ್ತಲೂ ಒಳಗೂ ತುಂಬಾ ಕಣ್ಣುಗಳಿದ್ದವು. ಆ ಜೀವಿಗಳು ಹಗಲಿರುಳು ವಿಶ್ರಮಿಸಿಕೊಳ್ಳದೆ, ದೇವರಾದ ಕರ್ತನು ಪರಿಶುದ್ಧನು, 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 ಆತನು ಸರ್ವಶಕ್ತನು, ವರ್ತಮಾನ ಭೂತ ಭವಿಷ್ಯತ್ಕಾಲಗಳಲ್ಲಿರುವಂಥವನು ಎಂದು ಹೇಳುತ್ತವೆ.
그들이 밤낮 쉬지 않고 이르기를 거룩하다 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 주 하나님 곧 전능하신 이요 전에도 계셨고 이제도 계시고 장차 오실 자라 하고 그 생물들이 영광과 존귀와 감사를 보좌에 앉으사 세세토록 사시는 이에게 돌릴 때에 24장로들이 보좌에 앉으신 이 앞에 엎드려 세세토록 사시는 이에게 경배하고 자기의 면류관을 보좌 앞에 던져 가로되 우리 주 하나님이여 영광과 존귀와 능력을 받으시는 것이 합당하오니 주께서 만물을 지으신지라 만물이 주의 뜻대로 있었고 그 지으심을 받았나이다 하더라 했습니다.
ಯುಗಯುಗಾಂತರಗಳಲ್ಲಿಯೂ ಜೀವಿಸುವವನಾಗಿ ಸಿಂಹಾಸನದ ಮೇಲೆ ಕೂತಿರುವಾತನಿಗೆ ಆ ನಾಲ್ಕು ಜೀವಿಗಳು ಪ್ರಭಾವಮಾನ ಕೃತಜ್ಞತಾಸ್ತುತಿಗಳನ್ನು ಸಲ್ಲಿಸುವ ಹಾಗೆ. ಆ 24 ಮಂದಿ ಹಿರಿಯರು ಸಿಂಹಾಸನದ ಮೇಲೆ ಕೂತಾತನ ಪಾದಕ್ಕೆ ಬಿದ್ದು ತಮ್ಮ ಕಿರೀಟಗಳನ್ನು ಸಿಂಹಾಸನದ ಮುಂದೆ ಹಾಕಿ, ಕರ್ತನೇ, ನಮ್ಮ ದೇವರೇ, ನೀನು ಪ್ರಭಾವ, ಮಾನ, ಬಲಗಳನ್ನು ಹೊಂದುವುದಕ್ಕೆ ಯೋಗ್ಯನಾಗಿದ್ದಿ, ಸಮಸ್ತವನ್ನು ಸೃಷ್ಟಿಸಿದಾತನು ನೀನೇ. ಎಲ್ಲವೂ ನಿನ್ನ ಚಿತ್ತದಿಂದಲೇ ಇದ್ದವು, ನಿನ್ನ ಚಿತ್ತದಿಂದಲೇ ನಿರ್ಮಿತವಾದವು ಎಂದು ಹೇಳುತ್ತಾ ಯುಗಯುಗಾಂತರಗಳಲ್ಲಿಯೂ ಜೀವಿಸುವಾತನನ್ನು ಆರಾಧಿಸುತ್ತಾರೆ.
그럼 하늘나라 세계에 존재하는 그 영물들 또 천사들은 하나님 앞에 어떤 내용을 항상 기쁘게 이렇게 드리느냐 하면 하나님께 영광과 찬양을 많이 드리는 것으로 이렇게 되어 있습니다.
ಪರಲೋಕದಲ್ಲಿರುವ ಆತ್ಮಿಕ ಜೀವಿಗಳಾದ ದೇವದೂತರಿಗೆ ಸಂಬಂಧಿಸಿದಂತೆ ಅವರು ದೇವರ ಮುಂದೆ ಸಂತೋಷದಿಂದ ಏನನ್ನು ಅರ್ಪಿಸುತ್ತಾರೆ? ಅವರು ದೇವರಿಗೆ ಹೇರಳವಾದ ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸುತ್ತಾರೆ.
그럼 오늘 우리는 우리 주위에 지금 보이지 않는 어떤 그런 영물들과 천사들, 그 존재에 대해서 결단코 부정해서는 안 되겠습니다.
ಆದ್ದರಿಂದ ಈಗ ನಮ್ಮ ಸುತ್ತಲೂ ಇರುವ ಅದೃಶ್ಯ ದೇವದೂತರ ಅಸ್ತಿತ್ವವನ್ನು ನಾವು ಎಂದಿಗೂ ನಿರಾಕರಿಸಬಾರದು. ಅವರು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿದ್ದಾರೆ.
반드시 존재하고 있고 그 존재를 믿었기에 우편 강도는 회개하고 예수여 당신의 나라가 임하실 때 나를 기억하소서 이런 이제 신앙을 올릴 수가 있었지만 좌편 강도는 그런 것을 믿지 않았습니다.
ಬಲಗಡೆಯಲ್ಲಿದ್ದ ಕಳ್ಳನು ದೇವದೂತರ ಅಸ್ತಿತ್ವವನ್ನು ನಂಬಿದ್ದರಿಂದ ತನ್ನ ಪಾಪಗಳನ್ನು ಹೇಳಿಕೊಂಡನು ಮತ್ತು ಯೇಸುವಿಗೆ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೊ ಅಂದನು. ಮತ್ತೊಂದೆಡೆ ಯೇಸುವಿನ ಎಡಭಾಗದಲ್ಲಿದ್ದ ಕಳ್ಳನು ಅಂತಹ ವಿಷಯಗಳನ್ನು ನಂಬಲಿಲ್ಲ.
믿지 않으니까 임시 육적인 어떤 그 십자가의 형을 모면해 볼까 해서 예수님을 십자가에 못 박으라 하는 그들과 이제 합세를 했습니다.
ಆದ ಕಾರಣ ಅವನು ಬಹುಶಃ ನಾನು ಶಿಲುಬೆಯ ಈ ದೈಹಿಕ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದು ಎಂದು ಭಾವಿಸಿ ಯೇಸುವನ್ನು ಶಿಲುಬೆಗೇರಿಸಿದವರ ಜೊತೆ ಸೇರಿಕೊಂಡನು.
그 잠시 잠깐 순간의 선택이었습니다.
ಅದು ಕ್ಷಣಿಕ ಆಯ್ಕೆಯಾಗಿತ್ತು.
우리들 지금 이 세상을 살면서 순간적으로 선택해야 될 일들이 얼마나 많습니까?
ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಪ್ರತಿ ಕ್ಷಣದಲ್ಲಿ ನಾವು ಎಷ್ಟೋ ಆಯ್ಕೆಗಳನ್ನು ಮಾಡಬೇಕು.
그 선택 여부에 따라서 천국도 갈 수 있고 지옥도 갈 수 있는 그 시간들이 아직도 우리 앞에 존재하고 있습니다.
ಆ ಆಯ್ಕೆಗಳನ್ನು ಅವಲಂಬಿಸಿ ನಾವು ಪರಲೋಕ ಅಥವಾ ನರಕಕ್ಕೆ ಹೋಗಬಹುದು. ಅಂತಹ ಸನ್ನಿವೇಶಗಳು ಇನ್ನೂ ನಮ್ಮ ಮುಂದೆ ಇವೆ. ನರಕದ ಕಡೆಗೆ ಹೆಜ್ಜೆ ಹಾಕುತ್ತಿದ್ದವರು ಬೇಗನೆ ತಿರುಗಿ ಪರಲೋಕದ ಕಡೆಗೆ ನಡೆಯಬೇಕು ಮತ್ತು ಈಗಾಗಲೇ ಪರಲೋಕದ ಕಡೆಗೆ ಹೆಜ್ಜೆ ಹಾಕಿದ್ದವರು ಪರಲೋಕದ ಕಡೆಗೆ ನಡೆಯುವುದನ್ನು ಮುಂದುವರಿಸಬೇಕು.
지옥으로 향하던 발걸음은 빨리 돌이켜서 천국으로 가야 되겠고, 또 천국으로 향하던 그 발걸음은 돌이키지 않더라도 더 천국을 향해서 더 힘있게 매진할 수 있는 우리가 되어야 되겠습니다. 예, 하늘천사 세계는 알고 보면 너무나도 영원한 곳이고 영광된 곳입니다.
ನೀವು ಅದನ್ನು ಅರ್ಥ ಮಾಡಿಕೊಂಡಾಗ ದೇವದೂತರ ಲೋಕವು ನಿಜವಾಗಿಯೂ ಅದ್ಭುತವಾದ ಸ್ಥಳವಾಗಿರುತ್ತದೆ. ತಾಯಿ ಸಹ ಇದರ ಬಗ್ಗೆ ನಮಗೆ ಪ್ರಸಂಗವನ್ನು ನೀಡಲಿಲ್ಲವೇ?
어머니께서도 설교 말씀 주시지 않았습니까?
ಅದನ್ನು ಮನುಷ್ಯರ ಮನಸ್ಸಿನಿಂದ ಅರ್ಥಮಾಡಿಕೊಳ್ಳಲು ಸಾಧ್ಯವೇ?
사람의 마음으로 생각할 수 있다고요? 여러분들이 생각할 수 있는 가장 아름답고 가장 행복하고 가장 안락하고 가장 즐겁고 가장 해피한 세계 이상입니다.
ಪರಲೋಕವು ನೀವು ಊಹಿಸಬಹುದಾದ ಅತ್ಯಂತ ಸುಂದರ, ಸಂತೋಷದಾಯಕ ಮತ್ತು ಅತ್ಯಂತ ಆರಾಮದಾಯಕ ಲೋಕವನ್ನು ಮೀರಿದೆ.
그러니 가볼만 하지 않습니까?
ಅದಕ್ಕಾಗಿ ಶ್ರಮಿಸುವುದು ಯೋಗ್ಯವಲ್ಲವೇ? ನಾವು ಅಲ್ಲಿಗೆ ಹೋಗಬೇಕು.
가셔야 됩니다. 모든 사람들은 가야 할 세계가 우리 눈앞에 열리게 되는 그 순간에 더 이상 결정할 수 있는 시간이 없습니다.
ಪ್ರತಿಯೊಬ್ಬ ವ್ಯಕ್ತಿಯು ಪ್ರವೇಶಿಸಬೇಕಾದ ಲೋಕವು ಅವರ ಕಣ್ಣ ಮುಂದೆ ತೆರೆದುಕೊಳ್ಳುವಾಗ ನಿರ್ಧಾರ ತೆಗೆದುಕೊಳ್ಳಲು ಸಮಯ ಉಳಿದಿರುವುದಿಲ್ಲ.
이 땅에서 다 결정이 지어져서
ಅದೇಕೆಂದರೆ ಈ ಭೂಮಿಯ ಮೇಲೆ ಎಲ್ಲವೂ ಮೊದಲೇ ನಿರ್ಧರಿಸಲ್ಪಟ್ಟಿರುತ್ತದೆ. ಈ ಭೂಮಿಯ ಮೇಲೆ ಒಂದು ಸಣ್ಣ ವಿಪತ್ತು ಬಂದರೂ ಜನರು ಭಯಪಡುತ್ತಾರೆ, ನಾನು ಈ ವಿಪತ್ತಿನಿಂದ ಹೇಗೆ ತಪ್ಪಿಸಿಕೊಳ್ಳಲಿ ಎಂದು ಯೋಚಿಸುತ್ತಾರೆ.
뭐 이 땅에 작은 재앙이 하나 온다 해도 우리 사람의 마음이 두려움으로 가득 채워지고 또 그 재앙을 어떻게 피할까 하지만 이 지옥의 그 재앙이라고 하는 것은 좀 전에 누가복음 16장에 부자가 얘기하는 물방울 혓바닥에 조금만 한번 찍어주기만 해도 너무 좋겠다고.
ಎಷ್ಟಾದರೂ ನರಕದ ವಿಪತ್ತು ಹೋಲಿಸಲಾಗದು. ಲೂಕನು ಅಧ್ಯಾಯ 16ರಲ್ಲಿ ಆ ಐಶ್ವರ್ಯವಂತನು, ಯಾರಾದರೂ ನನ್ನ ನಾಲಿಗೆಯ ಮೇಲೆ ಒಂದು ಹನಿ ನೀರು ಹಾಕಿದರೂ ಅದು ತುಂಬಾ ಸಮಾಧಾನಕರವಾಗಿರುತ್ತದೆ ಎಂದು ಹೇಳಿದನು.
그런 어떤 고통과 흉한 어떤 상황이 있는 곳이 바로 이 영원한 형벌 지옥입니다.
ಅಂತಹ ನೋವಿನ ಸ್ಥಳ ನರಕ.
그래서 그런 곳에 가지 않도록 하게 하기 위해서 하나님께서 애타게 우리를 지금 부르고 계십니다.
ಈ ಕಾರಣದಿಂದಲೇ ನಾವು ಅಲ್ಲಿಗೆ ಹೋಗದಂತೆ ದೇವರು ನಮ್ಮನ್ನು ಈಗ ಮನಃಪೂರ್ವಕವಾಗಿ ಕರೆಯುತ್ತಿದ್ದಾರೆ.
조금만 윗길로 가도 그리 가서는 안 된다.
ನಾವು ಸ್ವಲ್ಪ ದಾರಿ ತಪ್ಪಿದರೂ ನೀವು ಆ ದಾರಿಯಲ್ಲಿ ಹೋಗಬಾರದು ಎಂದು ಅವರು ಹೇಳುತ್ತಾರೆ.
그리 가지 마라. 가면 죽을 것이 영적으로는 다 눈에 보이시니까
ಆ ಮಾರ್ಗದಲ್ಲಿ ಹೋಗುವುದು ನಮ್ಮನ್ನು ಆತ್ಮಿಕ ಮರಣಕ್ಕೆ ಕರೆದೊಯ್ಯುತ್ತದೆ ಎಂದು ಅವರಿಗೆ ತಿಳಿದಿದೆ.
이제 곧 영원한 하나님의 나라에 우리 모두가 또 가야 됩니다.
ನಾವೆಲ್ಲರೂ ಬೇಗ ದೇವರ ರಾಜ್ಯಕ್ಕೆ ಹೋಗಬೇಕು.
그 가게 되는 그날에 한 사람도 낙원에 없이 오늘 네가 나와 함께 낙원에 있을 것이라 하신 그 우편에 있었던 그 강도처럼 온전한 그 회개를 이루어서 아버지 어머님 뜻에 합당한 나날의 그 생애를 다 살아가실 것을 부탁드리겠습니다.
ಆ ದಿನ ಯಾರೊಬ್ಬರೂ ಹಿಂದುಳಿಯದಿರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ಯೇಸುವಿನ ಬಲಭಾಗದಲ್ಲಿದ್ದ ಕಳ್ಳನಿಗೆ ಹೇಳಲ್ಪಟ್ಟಂತೆ ನಾವು ಸಂಪೂರ್ಣ ಪಶ್ಚಾತ್ತಾಪವನ್ನು ಸಾಧಿಸೋಣ ಮತ್ತು ತಂದೆ ಮತ್ತು ತಾಯಿಯ ಚಿತ್ತಕ್ಕೆ ವಿಧೇಯರಾಗಿ ಜೀವನವನ್ನು ನಡೆಸೋಣ.
천국의 영화로운 어떤 상급을 생각하면서 힘있게 또 달려갈 수 있는 그런 은혜가 꼭 되신다면
ಪರಲೋಕದಲ್ಲಿ ಸಿಗುವ ಮಹಿಮಾಭರಿತ ಪ್ರತಿಫಲದ ಬಗ್ಗೆ ಯೋಚಿಸುತ್ತಾ ನಾವು ಹುರುಪಿನಿಂದ ಓಡಬೇಕೆಂದು ನಾನು ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ. ಈ ಕ್ಷಣದಲ್ಲಿಯೂ ದೇವದೂತರು ನಮ್ಮೊಂದಿಗಿದ್ದಾರೆ, ಸಂತೋಷದಿಂದ ಚಪ್ಪಾಳೆ ತಟ್ಟುತ್ತಿದ್ದಾರೆ.
오늘 지금 이 자리에 천사들이 앉아서 아주 뭐 좋아라고 그냥 박수를 치고 있네요. 꼭 아버지 어머니께 더 많은 영광과 감사와 찬양을 또 돌리시고 형제의 아름다운 연합도 이루시고 하나님의 뜻대로 세상의 어둠을 밝히는 빛도 되어주시고 부패와 부정을 다 일소시키는 소금도 되어주시고 그렇게 해서 많은 영혼들을 구원하는 남은 시간이 꼭 되시기를 부탁드리겠습니다.
ನೀವು ತಂದೆ ಮತ್ತು ತಾಯಿಗೆ ಇನ್ನೂ ಹೆಚ್ಚಿನ ಮಹಿಮೆ, ಕೃತಜ್ಞತೆ ಮತ್ತು ಸ್ತೋತ್ರವನ್ನು ಸಲ್ಲಿಸಿ, ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಸುಂದರವಾದ ಐಕ್ಯತೆಯನ್ನು ಸಾಧಿಸುತ್ತಾ, ಕತ್ತಲೆಯ ಲೋಕವನ್ನು ಪ್ರಕಾಶಿಸುವ ಬೆಳಕು ಮತ್ತು ಎಲ್ಲ ಭ್ರಷ್ಟಾಚಾರ ಮತ್ತು ದುಷ್ಟತನವನ್ನು ನಿರ್ಮೂಲನೆ ಮಾಡುವ ಉಪ್ಪಾಗಿರಿ. ಉಳಿದ ಸಮಯವನ್ನು ನೀವು ಅನೇಕ ಆತ್ಮಗಳನ್ನು ರಕ್ಷಿಸಲು ಬಳಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ. ಧನ್ಯವಾದಗಳು.
감사합니다. 복 많이 받으세요.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.